ಸೇರಿರೋದು ಹರಂದೂರು ಗ್ರಾಮ ಪಂಚಾಯತಿ ಜನಜಾಗೃತಿ ಸಮ ಸಮಿತಿ ಅಂತೇಳಿ ಒಂದು ಸಮಿತಿ ಮಾಡಿಕೊಂಡು ಏನು ಮೃತಪಟ್ಟ ಎರಡು ಹೆಣ್ಮಕ್ಳ ಪೋಷಕರನ್ನ ಕರೆದು ಒಂದು ಪ್ರತಿಭಟನೆ ಸಭೆಯನ್ನು ನಡೆಸಿದ್ವಿ. ಅದೊಂದು ಯಶಸ್ವಿಯಾಗಿದೆ. ಎಲ್ಲ ಗ್ರಾಮಸ್ಥರು ನಮ್ಮೊಂದಿಗೆ ಸಹಕಾರ ಮಾಡಿದ್ದಾರೆ. ಹಾಗೂ ನಮ್ಮ ಸ್ನೇಹಿತರು, ಎಲ್ಲ ಸ್ನೇಹಿತರು ಇದಕ್ಕೆ ಹಗಲಿರುಳು ಶ್ರಮಿಸಿ, ಆಮೇಲೆ ಪೊಲೀಸ್ ಸಿಬ್ಬಂದಿ ವರ್ಗ ನಮ್ಮೊಂದಿಗೆ ಶ್ರಮಿಸಿದ್ದಾರೆ. ಹಾಗೆ ಪ್ರಥಮವಾಗಿ ಈ ಒಂದು ಇನ್ಸಿಡೆಂಟ್ ನಡೀತಿದೆಯಲ್ಲ ಮುರಾರ್ಜಿ ಶಾಲೆಯಲ್ಲಿ, ಆ ಶಾಲೆಯಲ್ಲಿ ಒಂದು ಫಸ್ಟ್ ಮಗು ತೀರೋಯ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ. ಆ ಮಗುವನ್ನ ಮಾನಸಿಕ ಅಸ್ವಸ್ಥೆ ಅಂತೇಳಿ ದಬ್ಬಾಕಿದ್ರು ಆ ವಿಷಯನ. ಆವಾಗ ಯಾರು ಈ ರೀತಿ ಪ್ರತಿಭಟನೆಗೆ ಇಳಿದಿರ್ಲಿಲ್ಲ, ಇರಬಹುದು ಅನ್ನೋದೊಂದು ಕಾರಣಕ್ಕೆ. ಆ ಅನ್ಯಾಯವನ್ನು ಇವತ್ತು ಅವ್ರ ತಂದೆ ತಾಯಿ ಎಳೆ ಎಳೆಯಾಗಿ ಬಿಚ್ಚಿ ಇಡ್ತಿದ್ದಾರೆ. ಆ ಮಾತಿಗೆ ಯಾರು ಬೆಲೆ ಕೊಟ್ಟಿರ್ಲಿಲ್ಲ. ಇವತ್ತೇನಾಗಿದೆ ಅಂದ್ರೆ ಅದರದ್ದು ಮತ್ತೊಂದು ಪರಿಸ್ಥಿತಿ, ಇನ್ನೊಂದು ಶಮಿತಾ ಶೆಟ್ಟಿ ಅಂತ ಇನ್ನೊಂದು ಹುಡುಗಿಗಾಗಿದೆ. ಆವಾಗ ರೊಚ್ಚಿಗೆದ್ದು ನಮ್ಮ ಈ ಗ್ರಾಮಸ್ಥರು ಎಲ್ಲರೂ ಸೇರಿ ಒಂದು ಪ್ರತಿಭಟನೆ ಮಾಡಿದ್ದಾರೆ. ಆದ್ರೆ ನಮಗೊಂದು ಅವರು ಮಾತು ಕೊಟ್ಟಿದ್ದಾರೆ, ಆ ಎನ್ ಐ ವರದಿ ಬರುತ್ತೆ, ಅದೇನೋ ಒಂದು ವರದಿ ಬರುತ್ತೆ ಅಂತ. ಅದನ್ನ ಕಾಯ್ತಾ ಇದೀವಿ, ತಾಳ್ಮೆಯಿಂದ ಕಾಯ್ತಾ ಇದೀವಿ. ಒಂದು ಕ್ಷಣದಲ್ಲಿ ಆ ವರದಿಯಲ್ಲಿ ಇದು ಆತ್ಮಹತ್ಯೆ ಅಲ್ಲ ಅಥವಾ ಇನ್ನೇನಾದ್ರೂ ಒಂದು ವರದಿ ಬಂದ್ರೆ ನಾವು ಕೊಪ್ಪ ಬಂದ್ ಮಾಡೋಕ್ಕೂ ಹೇಸಲ್ಲ, ಮತ್ತೆ ಇದು ಎಲ್ಲರೂ ನಾವು ಒಟ್ಟಾಗಿ ಮಾಡ್ತೀವಿ. ನೋಡಿ, ಅವರು ಬಡ ತಂದೆ ತಾಯಿ ಬನ್ನಿ, ಇವ್ರು ಏನ್ ಮಾಡ್ತಾರೆ, ಇವರನ್ನ ಎಷ್ಟು ಅಧಿಕಾರಿಗಳು ಯಾವ ರೀತಿ ಆ ಪ್ರಕರಣ ಮುಚ್ಚಾಕ್ತಾರಂದ್ರೆ ತನ್ನ ಸ್ವಂತ ಮಗಳನ್ನ ತನ್ನ ಸ್ವಂತ ಮಗಳನ್ನ ಮಾನಸಿಕ ಅಸ್ವಸ್ಥೆ ಅಂತೇಳಿ ಒಬ್ಬ ಬಡ ತಂದೆ ತಾಯಿಗಳಿಗೆ ಅವ್ರು ಮಾಡ್ಬಿಡ್ತಾರೆ. ಅವರು ಅವ್ರ ಕೈಯಲ್ಲಿ ಪ್ರತಿ ಒಂದು ದಾಖಲೆಗಳಿದ್ದಾವೆ. ಎಂಟನೇ ತರಗತಿಯಲ್ಲಿ ಎ ಪ್ಲಸ್ ತಗೊಂಡಿರೋದು, ಒಂಬತ್ತನೇ ತರಗತಿಯಲ್ಲಿ ಎ ಪ್ಲಸ್ ತಗೊಂಡಿರ್ತದ್ದು. ಆದ್ರೆ ಅದನ್ನ ಮಾನಸಿಕ ಅಂತ ಅಧಿಕಾರಿ ವರ್ಗ, ಆಡಳಿತ ವರ್ಗ ಮುಚ್ಚಾಕಿದೆ. ಇದು ನಮಗೆ ಗೊತ್ತಾದ ತಕ್ಷಣ ನಾವೆಲ್ಲ ಹರಂದೂರು ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಒಂದು ಪ್ರತಿಭಟನೆ ಮಾಡಿದೀವಿ. ಅದು ಯಶಸ್ವಿಯಾಗಿದೆ. ಸಮರ್ಪಕವಾದ ನಮಗೆ ನ್ಯಾಯ ಸಿಗದೆ ಹೋದಲ್ಲಿ ಒಂದು ಕ್ಷಣ ನಾವು ಇದನ್ನ ಉಗ್ರ ಹೋರಾಟ ಇನ್ನು ಮಾಡ್ತೀವಿ. ಇನ್ನು ಕೊಪ್ಪ ಬಂದ್ ಆಗ್ಬೋದು ಅಥವಾ ಎಲ್ಲಾದ್ರೂ ಪ್ರತಿಭಟನೆ ಇನ್ನು ಬೇರೆ ಬೇರೆ ರೀತಿ ರೂಪರೇಷೆಗಳನ್ನ ಮಾಡಿ ನಾವು ಮಾಡ್ತೀವಿ. ಈ ಪ್ರತಿಭಟನೆಗೆ ಯಶಸ್ಸಿಗೆ ಕಾರಣಕರ್ತರಾದ ನಮ್ಮ ಎಲ್ಲ ಹರಂದೂರು ಗ್ರಾಮ ಪಂಚಾಯಿತಿಯ ಗ್ರಾಮಸ್ಥರಿಗೆ ಅನಂತ ನಮ್ಮ ತಂದೆ ತಾಯಿ ಇಲ್ಲಿದ್ದಾರೆ, ಅವರನ್ನ ಯಾರು ಕೇಳದೆ ಇದ್ದ ಈ ರೀತಿ ಪ್ರತಿಭಟನೆ ಇಲ್ಲದೆ ಕಾರಣಕ್ಕೆ ಮಾನಸಿಕ ಅಸ್ವಸ್ಥೆ ಅಂತ ಹೇಳ್ಬೇಕಾದ್ರೆ ಇನ್ನು ಏನು ಇಲ್ದಿದ್ದ ಅದನ್ನು ಮುಚ್ಚಿ ಹಾಕ್ಬಿಟ್ಟಿದ್ದಾರೆ. ಆ ಪ್ರಕರಣನೇ ಮುಚ್ಚಾಕಿ ಈಗ ಅವ್ರು ಮುನ್ನೆಲೆಗೆ ಬರ್ತಾ ಇದೆ. ಇದು ಎರಡನೇ ಪ್ರತಿಭೆ ನೋಡಿ.
ಇದು ನೋಡಿ, ಇದು ಎಂಟನೇ ತರಗತಿದು. ಅದೇ ತೀರೋಗ ಮುಂಚಿನ ವರ್ಷ, ಅಂದ್ರೆ ಆ ರಜೆ ಕಳೆದು ಬಂದಾಗ ಜೂನಲ್ಲಿ ರಜೆ ಮುಗಿಸಿ ಬಂದಿರೋದು ಆ ಹುಡುಗಿ ಅಮೂಲ್ಯ. ಇದು ಎಂಟನೇ ತರಗತಿ ಮಾರ್ಕ್ಸ್ ಕಾರ್ಡ್ ನೋಡಿ, ಇದು ಅಮೂಲ್ಯದು. ಎಲ್ಲದರಲ್ಲೂ ಎ ಎ ಪ್ಲಸ್. ಇಂಥ ಹುಡುಗಿನ ಮಾನಸಿಕ ಅಸ್ವಸ್ಥತೆ ಅಂತ ಹೇಗೆ ರಿಪೋರ್ಟ್ ಬರುತ್ತೆ? ಇದು ನಮ್ಮೆಲ್ಲರ ಕ್ವಶನ್. ಅದ್ರ ಜೊತೆಗೆ ಇದು ತೀರೋಗುವ ತಿಂಗಳಿಂದು, ಅಂದ್ರೆ ಜೂನ್ ತಿಂಗಳು ಅವರು ಶಾಲೆ ಸ್ಟಾರ್ಟ್ ಆಗಿದೆ. ಜೂನ್ ತಿಂಗಳಲ್ಲಿ ಇದು ಅವರಿಗೆ ಅವಳಿಗೆ ಕೊಟ್ಟಿರುವಂತ ಪ್ರೋಗ್ರೆಸ್ ರಿಪೋರ್ಟ್. ಅಂದ್ರೆ ಇದಾದ್ರೂ ನಂಬಬಹುದಾ ಇದು ಆತ್ಮಹತ್ಯೆ ಅಂತ? ಇಷ್ಟು ಒಳ್ಳೆ ಮಾರ್ಕ್ಸ್ ತರಿ ತೆಗಿತಿದ್ದಂತ ಹುಡುಗಿ.
ಮಾನಸಿಕ ಅಸ್ತವ್ಯಸ್ತ ಅಂತ ಹೇಳ್ತಾ ಇದ್ದಾರೆ ಅಧಿಕಾರಿ ವರ್ಗದವರು. ಆದ್ರೆ ಅದನ್ನ ಕರೆಕ್ಟಾಗಿ ಅದನ್ನ ತಿಳಿಯುವಂತ ವ್ಯವಸ್ಥೆ ಯಾರ ಹತ್ರ ಉಂಟು? ಅಧಿಕಾರಿ ಅಧಿ ಅಧಿಕ ಒಂದ್ ನಿಮಿಷ ಒಂದ್ ನಿಮಿಷ ಮೇಡಮ್ ಅವರೇ, ಅಧಿಕಾರಿ ವರ್ಗದವರಿಗಿದೆಯೋ ಸಾಮಾನ್ಯ ಜನರಿಗಿದೆಯೋ ಅನ್ನೋ ಪ್ರಶ್ನೆ ಇಲ್ಲಿ ಕಾಡಿದೆ. ನೀವು ದಯವಿಟ್ಟು ಅದನ್ನ ನೀವು ಇನ್ನೂ ಇದನ್ನ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ಲಿಕ್ಕೆ ಸಹಕಾರ ಜನರಿಗೆ ಕೊಡಬೇಕು. ಯಾಕಂದ್ರೆ ನಾವು ಇವತ್ತು ಹರಂದೂರು ಗ್ರಾಮಸ್ಥರಾಗಿ ಇಲ್ಲಿ ಬಂದು ಈ ವೇದಿಕೆಯನ್ನು ಸಜ್ಜು ಮಾಡಿದ್ದೀವಿ. ಈ ವೇದಿಕೆಯ ಯಾವತ್ತೂ ಕೂಡ ನಾವು ನಿಲ್ಲಿಸೋದಿಲ್ಲ. ನಮ್ಗೆ ಇದರಲ್ಲಿ ಪಕ್ಷಪಾತ ಇಲ್ಲ. ನಾವು ನೇರವಾಗಿ ಗ್ರಾಮಸ್ಥರು, ನಮ್ಮ ಗ್ರಾಮದ ಹುಡುಗಿ ಅಲ್ಲ, ಎರಡು ಹುಡುಗಿ ಕೂಡ ಆಗಿದ್ದರೂ ಕೂಡ ನಾವಿದನ್ನ ಸಹಿಸೋದಿಲ್ಲ. ಇಂಥ ಒಂದು ಕಠಿಣ ಕ್ರಮಗಳನ್ನ ಅಧಿಕಾರಿ ವರ್ಗದವರು ತಗೊಂಡಾಗ ಮುಂದೊಂದಿನ ನಮ್ಮ ಮಕ್ಕಳಿಗೂ ಆಗುತ್ತನ್ನೋ ಆಲೋಚನೆ ನಮ್ಮ ಮನಸ್ಸಲ್ಲಿ ಬಂದಿದೆ, ಆಲ್ರೆಡಿ ಬಂದಾಗಿದೆ ಎರಡನೇ ಸಾವಿಗೆ. ಯಾಕಂದ್ರೆ ನಾನು ಕೂಡ ವಿಸಿಟ್ ಮಾಡಿದೆ. ನಾವು ವಿಸಿಟ್ ಮಾಡಿದಾಗ ಅವರು ಏನ್ ಕೇಳ್ತಾರೆ ಅಂದ್ರೆ, ಪೊಲೀಸ್ನವ್ರಿಗೆ ಹೇಳ್ತಾರೆ, ಸರ್ ದಯವಿಟ್ಟು ಇವ್ರನ್ನ ಕಂಟ್ರೋಲ್ ತಗೊಳ್ಳಿ, ನಮ್ಗೆ ಮಾತಾಡ್ಲಿಕ್ಕೆ ಬಿಡ್ಲಿಕ್ಕೆ ಹೇಳಿ, ನಾವು ಮಾತಾಡ್ತೀವಿ ಅಂತ ಹೇಳ್ತಾರೆ ರಜನಿ ಮೇಡಮ್ ಅನ್ನೋರು. ದಯವಿಟ್ಟು ಸಾಮಾನ್ಯ ಕೆಲಸಕ್ಕೆ ಬಂದಿರತಕ್ಕಂಥ ವ್ಯಕ್ತಿಗಳಿಗಿಂತ ಮುಖ್ಯವಾಗಿ ಮೈನ್ ಇರ್ತಕ್ಕಂಥ ಅಧಿಕಾರಿ ಅವರನ್ನ ಕರೆಕ್ಟಾಗಿ ಆಕ್ಷನ್ ತಗೊಂಡು ಅದ್ರ ಬಗ್ಗೆ ತನಿಖೆ ಮೂಡಿಸ್ಬೇಕಾಗ್ತದೆ. ಯಾಕಂದ್ರೆ ಹದಿನೆಂಟು ಸಾವಿರದ ಮುನ್ನೂರು ಚಿಲ್ಲರೆ ರೂಪಾಯಿ ಖರ್ಚು ಮಾಡಿ ಒಂದವರು ಸಿ ಸಿ ಕ್ಯಾಮ್ರನ್ನ ರಿಪೇರಿ ಮಾಡಿಸಿದಂತ ಬಿಲ್ ತೋರಿಸಿದ್ದಾರೆ, ಇಡೀ ಮೀಡಿಯಾದ ಮುಂದೆ ಬಂದಿದೆ ಅದೆಲ್ಲ. ಆ ಬಂದರೂ ಕೂಡ ಅದ್ರ ಬಗ್ಗೆ ಕರೆಕ್ಟಾಗಿ ಯಾವ ಅಧಿಕಾರಿ ಕೇಳಿದ್ದಾರೆ, ಯಾವ ಅಧಿಕಾರಿ ಅದ್ರ ಬಗ್ಗೆ ಕೇಳಿದ್ದಾರೆ, ಯಾವ ಅಧಿಕಾರಿ ಕೂಡ ಅದ್ರ ಬಗ್ಗೆ ಕೇಳ್ತಾ ಇಲ್ಲ. ಕೇಳ್ತೀನಿ ಅಂತ ಹೇಳ್ತಾರೆ ಬಿಟ್ರೆ ದಯವಿಟ್ಟು ಯಾರು ಕೇಳ್ತಾ ಇಲ್ಲ. ಅದನ್ನ ವೀಕ್ಷಣೆ ಮಾಡ್ಲೇಬೇಕು ದಯವಿಟ್ಟು. ನೋಡಿ, ಹಿಂದ್ಗಡೆಯಿಂದ ಪ್ಲಾಂಟೇಶನ್ ಇದೆ, ಹಿಂದ್ಗಡೆಯಿಂದ ಯಾರು ಬರ್ತಾರೋ ಹೋಗ್ತಾರೋ ಅಷ್ಟು ಗೊತ್ತಿಲ್ಲ, ಇರ್ಬೋದು. ಕಾಂಪೌಂಡ್ ಲಾಸ್ಟ್ ಟೈಮ್ ಮಾಡಿದ್ದಾರೆ, ಆದ್ರೂ ಕೂಡ ಅದ್ರ ಹಿಂದ್ಗಡೆ ಬರ್ಲಿಕ್ಕೆ ಚಾನ್ಸಸ್ ಇದೆ ಒಂದು. ಇನ್ನೊಂದು ಮುಖ್ಯವಾಗಿ ವಾರ್ಡನ್, ಲೇಡೀಸ್ ಹಾಸ್ಟೆಲ್ಗೆ ವಾರ್ಡನ್ ಲೇಡೀಸ್ ಇರಬೇಕಾ ಬೇರೆಯವ್ರು ಇರಬೇಕಾ ಅನ್ನೋ ಪ್ರಶ್ನೆ ನಮ್ಮಲ್ಲಿ ಕಾಡಿದೆ, ಈಗ ನಮ್ಮ ಗ್ರಾಮಸ್ಥರಲ್ಲಿ ಕಾಡಿದೆ. ಇದನ್ನ ದಯವಿಟ್ಟು ನಮ್ಮ ಸಹಕಾರ, ಗ್ರಾಮಸ್ಥರ ಸಹಕಾರ ಎಂದೆಂದಿಗೂ ಅವರೊಟ್ಟಿಗಿದೆ. ನಾವೆಲ್ಲ ಕೂಡ ಕೂಲಿ ನಾಲಿ ಮಾಡಿ ಕೆಲಸ ಮಾಡುವಂತ ಮಧ್ಯಮ ವರ್ಗದ ಜನರು ನಮ್ಮೊಟ್ಟಿಗಿದ್ದಾರೆ. ನಾವು ಹಾಗಿರ್ಬೇಕಾದ್ರೆ ತುಂಬಾ ರಾಜಕೀಯ ವ್ಯಕ್ತಿಯಲ್ಲಿ ನಾವು ಹೋರಾಟ ಮಾಡ್ಲಿಕ್ಕೆ ನಮ್ಮ ಹತ್ರ ಸಾಧ್ಯ ಇಲ್ಲ. ನಾಳೆ ಇದಕ್ಕೇನೋ ಒಂದು ಬೇರೆ ಬೇರೆ ತರದ್ದು ಬೇಳೆಕಾಳು ಬೇಯ್ಬೋದು, ನಮ್ಗೆ ಅದು ಅಗತ್ಯ ಇಲ್ಲದೆ ಇರ್ತಕ್ಕಂಥ ವಿಚಾರ. ನಮ್ಮ ವಿಚಾರ ಒಂದೇ, ಏನಂದ್ರೆ ನಮ್ಮ ಹೋರಾಟ ನಮ್ಮ ಎರಡು ಮಕ್ಕಳಿಗೆ ಗೆಲುವಾಗ್ಬೇಕು. ಗೆಲುವು ಇನ್ನು ಯಾವ ಮಕ್ಕಳಿಗೂ ಕೂಡ ಇಂಥ ಒಂದು ಶಿಕ್ಷೆ ದಯವಿಟ್ಟು ಆಗ್ಬಾರ್ದು. ಅಧಿಕಾರಿ ವರ್ಗನೇ ನಮಗೆ ನಮ್ಮ ದೇಶದಲ್ಲಿ ಪ್ರಾಮುಖ್ಯತೆ ಕೆಲಸ ಮಾಡ್ತಾ ಇದೆ. ಅಂತ ಅಧಿಕಾರಿ ವರ್ಗ ಇವತ್ತು ಇಂಥ ಸ್ಥಿತಿಗೆ ಬಂದಾಗ ನಾವು ಗುರುಗಳಂದ್ರೆ ದೇವರಂತ ಪಾಲನೆ ಮಾಡ್ತೀವಿ. ಪ್ರತಿಯೊಬ್ಬರು ಕೂಡ, ಯಾರು ಕೂಡ ಜಾತಿ ಭೇದ ಮಾಡ್ಕೊಂಡು ಹೋಗಲ್ಲ. ಗುರುಗೆ ನಾವು ಫಸ್ಟ್ ನಮಸ್ಕಾರ ಮಾಡೋದು, ಆಮೇಲೆ ನಾವು ಬಾಕಿದ್ದನ್ನ ನಮ್ಗೆ ಹೇಳ್ಕೊಡುವಂತ ವಿದ್ಯಾವಂತರೇ ಈ ತರ ಅನಾಚಾರಗಳನ್ನ ಮಾಡುವಂತ ಸ್ಥಿತಿಗೆ ಬಂದಾಗ ನಾವು ಯಾರನ್ನ ನ್ಯಾಯ ಕೇಳಲಿಕ್ಕೆ ಹೋಗ್ಬೇಕು? ದಯವಿಟ್ಟು ನಮ್ಮ ಎಂ ಎಲ್ ಎ ಅವರಾಗಿರ್ಬೋದು, ಇಲ್ಲಿನ ಸಚಿವ ಉಸ್ತುವಾರಿ ಸಚಿವರಾಗಿರ್ಬೋದು, ಎಂ ಪಿ ಅವರಾಗಿರ್ಬೋದು, ನಮ್ಮ ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಾಗಿರ್ಬೋದು, ಪ್ರತಿಯೊಬ್ಬರು ನಮ್ಮಲ್ಲಿ ಮನವಿ ಏನಂದ್ರೆ ದಯವಿಟ್ಟು ಜನರಿಗೆ ಒಳ್ಳೆತನದ ಬದುಕು ಬೇಕು. ಆ ಬದುಕಿಗೆ ದಯವಿಟ್ಟು ಸಹಕಾರ ಕೊಡಿ ಅಂತ ತಮ್ಮಲ್ಲಿ ನಾವೆಲ್ಲ ಕೇಳ್ತಿದ್ದೀವಿ.
ಪಕ್ಷೇತರವಾಗಿ ಇವತ್ತು ಪ್ರತಿಭಟನೆ ಮಾಡ್ತಿರ್ತಕ್ಕಂಥದ್ದು.
ನಿಜವಾಗ್ಲೂ ಸರ್, ನಿಜವಾಗ್ಲೂ
ನೀವು ನಿಮ್ಮ ತಾಲೂಕಿನ ಜನಪ್ರತಿಗಳ ನಿಧಿಗಳಿಗೆ ನೀವೇನಾದ್ರೂ ಈ ಮಾಹಿತಿ ಕೊಟ್ಟಿದ್ದೀರಾ ಅಥವಾ ಬಂದು
ಪಕ್ಷಾತೀತವಾಗಿ ಜಾಗೃತಿ
ಇದ್ದಾರೆ ಇದ್ದಾರೆ ಇಲ್ಲೋ ಇಲ್ಲೋ ಇಲ್ಲೊಬ್ರು ಇದ್ದಾರೆ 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 ಬಂದಿದ್ದಾರೆ.
ಭಾಗವಹಿಸಿದಾರಾ? ಓಕೆ ಓಕೆ.
ನಾವು ಎಲ್ಲರಿಗೂ ಹೇಳಿದ್ದೀವಿ, ಕೆಲವರು ಬಂದಿಲ್ಲ.
ಜನಪ್ರತಿ ನಾವು ನಮ್ಮ ಗ್ರಾಮಸ್ಥರು ಅಂತ ಎಲ್ಲ ಮಾಹಿತಿ ಕೊಟ್ಟಿದ್ವಿ. ಕೆಲವು ಜನಪ್ರತಿನಿಧಿಗಳು ಬಂದಿದ್ದಾರೆ,
ಇಡೀ ಗ್ರಾಮ ನಮ್ಮಲ್ಲಿ
ಕೆಲವರು ಕೆಲವರು ಬಂದಿದ್ದಾರೆ
ಕೆಲವರು ಬಂದಿಲ್ಲ.
ಸರ್.
ನಮ್ಮ ನಮ್ಮ ಜೊತೆ
ಕೆಲವರು ಬೆಂಬಲ
ನಮಗೇನಂದ್ರೆ ಇಲ್ಲಿ ನಮಗೆ
ಒಂದು ಎರಡು ಮೂರು ಜನ ಬೆರಳೆಣಿಕೆ ಜನ ಬಂದಿದ್ದಾರೆ, ಆದ್ರೆ ಸಂಪೂರ್ಣ ಮಾಹಿತಿ ಇದು ನಮಗೆ ಬೆಂಬಲ ಕೊಟ್ಟಿಲ್ಲ ಜನಪ್ರತಿನಿಧಿ. ಅದ್ಯಾಕೆ ಸುಳ್ಳು ಹೇಳೋದು?
ನಿಜ ಫಿಫ್ಟಿ ಪರ್ಸೆಂಟ್ ನಮಗೆ ಬೆಂಬಲ ಕೊಟ್ಟಿಲ್ಲ.
ಇಲ್ಲ, ಕೊಟ್ಟಿಲ್ಲ ಸರ್. ಒಂದು ಒಂದ್ ಎರಡು ಮೂರು ಜನ ಕೊಟ್ಟಿದ್ದಾರೆ, ಆಯ್ತಾ?
ನಮಗೆ ಸರ್ ಈ ವಿಚಾರದಲ್ಲಿ ನಿಜವಾಗ್ಲೂ ಜಮೀರ್ ಅವ್ರು ಹೇಳ್ದಾಗೆ ನಾವು ಇದನ್ನ ಒಪ್ಕೊಳ್ತೀವಿ.
ನಮಗ್ ಬೇಜಾರಿದೆ ಸರ್.
ನಮ್ಗೆ ತುಂಬಾ ಬೇಜಾರಿದೆ. ನಮ್ಮ ಗ್ರಾಮ ಪಂಚಾಯತ್ ಹದಿನಾಲ್ಕು ಜನ ಮೆಂಬರ್ ಇದ್ದಾರೆ. ಹದಿನಾಲ್ಕು ಜನ ಮೆಂಬರ್ ಅಲ್ಲಿ ಒಂದು ಎರಡು ಮೂರು ಜನ ಮೆಂಬರ್ ಬಂದ್ರೆ ಆಗಲ್ಲ.
ಒಬ್ರು ನೈತಿಕವಾದ ಬೆಂಬಲವನ್ನು ಕೊಟ್ಟಿದ್ದಾರೆ.
ಮುಖ್ಯವಾಗಿ ಆ ವಾರ್ಡಿನವರು ಅಗತ್ಯವಾಗಿ ನಮಗೆ ಸಪೋರ್ಟ್ ಕೊಡ್ಲೇಬೇಕು, ಸಹಕಾರ ಕೊಡ್ಲೇಬೇಕು. ಇದರಲ್ಲಿ ಮುಚ್ಚುಮರೆ ಇಲ್ಲದೆ ಮಾತಾಡ್ತಿದ್ವಿ ನಾವು. ಯಾಕೋಸ್ಕರ ಅಂದ್ರೆ ನಮಗೂ ಕೂಡ ಅಗತ್ಯ ಕೆಲಸಗಳಿರ್ತವೆ ಪ್ರತಿಯೊಬ್ಬರಿಗೂ ಕೂಡ. ಇಲ್ಲಿ ಇವತ್ತಿನ ದಿನದಲ್ಲಿ ಕೂಲಿ ಮಾಡಿ ಕೆಲಸ ಮಾಡೋದ್ರೆ ಸುಮ್ಮನೆ ಆಗೋದಿಲ್ಲ. ಒಂದಿನ ಬಂದಾಗ ಅವ್ರ ಖರ್ಚು ವೆಚ್ಚಗಳು, ಸಂಘ ಸಂಸ್ಥೆಗಳು, ಸಾಲಗಳು ಸಾವಿರಾರು ಇರ್ತವೆ. ಅಂಥದ್ರಲ್ಲಿ ಇಲ್ಲಿ ತನಕ ಊಟ ಇಲ್ಲದೆ ತಿಂಡಿ ಇಲ್ಲದೆ ನಡ್ಕೊಂಡು ಬಂದು ಈಗ ನೋಡಿ ಒಬ್ರು ನಡ್ಕೊಂಡು ಹೋಗ್ತಿದ್ದಾರೆ ಎಲ್ಲ ಜನರು. ಇದಕ್ಕೆ ದಯವಿಟ್ಟು ಅಧಿಕಾರಿ ವರ್ಗ, ನಮ್ಮ ಪೊಲೀಸ್ ಇಲಾಖೆಗೆ ಒಂದು ಮನವಿ ಮಾಡ್ಕೊಳ್ತೇನೆ ನಾನು. ದಯವಿಟ್ಟು ನಮ್ಮಲ್ಲಿ ಇರ್ತಕ್ಕಂಥ ಸಬ್ ಇನ್ಸ್ಪೆಕ್ಟರ್ ಬಸವರಾಜ್ ಅವರಿದ್ದಾರೆ, ಮೇಲಧಿಕಾರಿ ಇದ್ದಾರೆ. ದಯವಿಟ್ಟು ನಾನು ಹೇಳ್ತೀನಿ, ಈ ತನಿಖೆ ಯಾವುದೇ ಕಾರಣಕ್ಕೂ ಕೂಡ ಬ್ಯಾಲೆನ್ಸ್ ಅನ್ನ ಮಾಡಬೇಡಿ. ದಯವಿಟ್ಟು ಈ ತನಿಖೆ ನಿಷ್ಠಾಪಥವಾಗಿ ಮಾಡ್ಬೇಕಂತೇಳಿ ನಮ್ಮಲ್ಲಿ ಕೋರಿಕೆ.
ಇಡೀ ಸಿಬ್ಬಂದಿ ಸಿಬ್ಬಂದಿ.